ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ತುಮಕೂರು ಶತಾಯಗತಾಯ ನಾವು ಗೆಲ್ಲೇಬೇಕು, ಈ ಬಾರಿ ಯಾವುದೇ ಕಾರಣಕ್ಕೂ ದೋಸ್ತಿಗಳ ಸೋಲು ಆಗಬಾರ್ದು, ಬಿಜೆಪಿಯ ಸೋಮಣ್ಣ ಗೆಲ್ಲೇಬೇಕು ಅಂತ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಶತಾಯಗತಾಯ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದ್ರೆ ಅಲ್ಲಿ ಸೋಮಣ್ಣನ ಗೆಲ್ಲಿಸ್ಲಿಕ್ಕೆ ಭಾರತೀಯ ಜನತಾ ಪಕ್ಷದಲ್ಲೇ ರೆಡಿ ಇಲ್ಲ. ಭಾರತೀಯ ಜನತಾ ಪಕ್ಷವೇ ಅವರು ಸೋಲಿಸ್ಲಿಕ್ಕೆ ರೆಡಿ ಆಯ್ತಾ ಇದೆ ಅದ್ರೊಳಗೆ ತುಮಕೂರಲ್ಲಿ. ಇಂತಹ ಸಂದರ್ಭದಲ್ಲಿ ಜೆಡಿಎಸ್ ನ ಯುವ ನಾಯಕನೊಬ್ಬನನ್ನ ತನ್ನತ್ತ ಸೆಳೀತಾ ಕಾಂಗ್ರೆಸ್. ಎಸ್, ಈಗಾಗಲೇ ತನ್ನ ಪಕ್ಷಕ್ಕೆ ರಾಜೀನಾಮೆಯನ್ನು ನೀಡಿರ್ತಕ್ಕಂಥ ದೀಪಗೌಡರು ಇನ್ನೆರಡು ದಿನದೊಳಗಾಗಿ ಕಾಂಗ್ರೆಸ್ ಸೇರ್ಪಡೆ ಪಕ್ಕ ಅಂತ ಹೇಳಲಾಗ್ತಾ ಇದೆ. ಬುಧವಾರ ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ದೀಪಗೌಡರು ಒಬ್ಬ ಯುವಕ, ಜೊತೆಗೆ ಈ ಬಾರಿಯಲ್ಲಿ ಅವರು MLA ticket ಆಕಾಂಕ್ಷಿಯಾಗಿದ್ರು. ಅವರು ತಮ್ಮ ಯುವ ಪ್ರಧಾನ ಕಾರ್ಯದರ್ಶಿಯಾಗಿ ಜೆಡಿಎಸ್ ನ ರಾಜ್ಯ ಜನತಾ ದಳದ ಯುವ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಆ ಒಂದು ಭಾಗದಲ್ಲಿ, ತುಮಕೂರು ಭಾಗದಲ್ಲಿ ಒಂದು ಒಳ್ಳೆ ಹೆಸರಿರ್ತಕ್ಕಂಥ ವ್ಯಕ್ತಿ. ಜೊತೆಗೆ ಈ ಬಾರಿ ಅವರಿಗೆ ಬಿ ಫಾರ್ಮ್ ನ ಕೊಟ್ರೆ ಅಲ್ಲಿ MLA ಸುಲಭವಾಗಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅಂತಹ ಯುವ ನಾಯಕನನ್ನ ಕಾಂಗ್ರೆಸ್ ಸೆಳೆದಿದೆ. ಸೋಮಣ್ಣನವರ ಸೋಲಿಗೆ ಇದು ಕಾರಣ ಆದ್ರೆ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಈಗಾಗಲೇ ಭಾರತೀಯ ಜನತಾ ಪಕ್ಷದ ಮಾಧುಸ್ವಾಮಿ ಸೇರಿದಂತೆ ಹಲವಾರು ನಾಯಕರು, ಒಂದೊಳ್ಳೆ ಉತ್ತಮ ಹೆಸರಿರ್ತಕ್ಕಂಥ ನಾಯಕರುಗಳು ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಬಿಜೆಪಿಯಲ್ಲೇ ಇದ್ರು ಕೂಡ ಸೋಮಣ್ಣನ ವಿರೋಧ ಪಕ್ಷದಲ್ಲಿ ಗುರುತಿಸಿಕೊಂಡು ಕೆಲಸವನ್ನ ಮಾಡ್ತಿದ್ದಾರೆ, ಸೋಮಣ್ಣನ ವಿರುದ್ಧ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಜೆಡಿಎಸ್ ನಲ್ಲಿದ್ದಂತ ನಾಯಕರುಗಳನ್ನು ಕೂಡ ಕಾಂಗ್ರೆಸ್ ತನ್ನತ್ತ ಸೆಳ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ. ಕಳೆದ ವಾರ ಗೋವಿಂದರಾಜು ಅವರು ಬರ್ತಾರೆ, ಗೋವಿಂದರಾಜು ಅವ್ರನ್ನೇ ಕಾಂಗ್ರೆಸ್ ಸೇರ್ಪಡೆ ಆಯ್ತಾರೆ ಅನ್ಬೇಕಾದ್ರೆ ಕುಮಾರಸ್ವಾಮಿ ಅವರೇ ಸ್ವತಃ ಹೋಗಿ ಗೋವಿಂದರಾಜ್ ಅವ್ರನ್ನ ಭೇಟಿಯಾಗಿ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ತೀರ್ಮಾನವನ್ನು ತಗೊಳ್ಬೇಡಿ, ಮುಂದೆ ನಿಮ್ಗೆಲ್ಲ ಒಳ್ಳೇದಾಗುತ್ತೆ ಅನ್ನೋ ಭರವಸೆಯನ್ನ ಕೊಡುವ ಮುಖಾಂತರ ಸರಿ ಮಾಡಿ ಬಂದಿದ್ರು. ಬಟ್ ಅದನ್ನ ಕಾಂಪೋಸಿಟ್ ಮಾಡ್ಲಿಕ್ಕೆ ದೀಪಗೌಡರು ಅಲ್ಲಿ ಪಕ್ಷವನ್ನ ಬಿಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಒಂದ್ ರೀತಿ ತುಮಕೂರು ಅವರ ಯೂತ್ ಐಕನ್ ಆಗಿರ್ತಕ್ಕಂಥ ದೀಪಗೌಡರು ಪಕ್ಷವನ್ನ ಬಿಟ್ರೆ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿ ಯಾರಿದ್ದಾರೆ ಸೋಮಣ್ಣ ಅವರಿಗೆ ತುಂಬಲಾರದ ನಷ್ಟ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಅಥವಾ ಎದುರಾಳಿ ಪಕ್ಷದ ಅಭ್ಯರ್ಥಿಗಳನ್ನ, ಎದುರಾಳಿ ಪಕ್ಷದಲ್ಲಿರ್ತಕ್ಕಂಥ ಲೀಡರ್ಗಳನ್ನ ತನ್ನತ್ತ ಸೆಳ್ಕೊಳ್ಳುವ ಮುಖಾಂತರ ಜೆಡಿಎಸ್ ಮತ್ತು ಬಿಜೆಪಿಗೆ ಬ್ಯಾಕ್ ಟು ಬ್ಯಾಕ್ ಹೊಡೆತವನ್ನ ಕೊಡ್ತಾ ಇದೆ. ಜೊತೆಗೆ ಇದೇ ಈ ಕಾರಣಕ್ಕೇನೆ ಸಮೀಕ್ಷೆಗಳು ಕೂಡ ಹೇಳ್ತಾ ಇದ್ದಾವೆ, ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನವನ್ನು, 15ರಿಂದ 17 ಸ್ಥಾನ, 20 ಸ್ಥಾನವನ್ನ ಗೆಲ್ಲುತ್ತೆ. ಜೆಡಿಎಸ್ ಬಿಜೆಪಿ ಮೈತ್ರಿ 10ರಿಂದ 13 ಸ್ಥಾನವನ್ನ ಗೆಲ್ಲೋದು ಕಷ್ಟ ಅಂತ ಹೇಳ್ತಾ ಇದ್ದಾವೆ. ಕಾರಣ ಏನಂದ್ರೆ ಇದೇ ಕಾರಣಗಳು, ಬೇರೆ ಏನಲ್ಲ, ಇದೇ ಕಾರಣಗಳು. ಈ ಕಾರಣದಿಂದಾಗಿ ಇಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತಕ್ಕಂಥದ್ದು ವೀಕ್ಷಕರೇ. ಸೊ ಒಂದ್ ವೇಳೆ ದೀಪು ಗೌಡ್ರಂತ ಯುವ ನಾಯಕರು ಪಕ್ಷವನ್ನು ಬಿಟ್ಟು ಬರೋದ್ರಿಂದ ಜೆಡಿಎಸ್ಗೆ, ಬಿಜೆಪಿಗೆ ಏನಾಗಲ್ಲ, ಬಟ್ ಜೆಡಿಎಸ್ಗೆ ಮುಂದೆ ಭವಿಷ್ಯದಲ್ಲಿ ಅಪಘಾತ ಕಾದಿದ್ಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.